ಪತ್ರಿಕಾಗೋಷ್ಠಿಯನ್ನು ಕರೆದ ಉದ್ದೇಶ ಕಾಶ್ಮೀರದ ಪಹಲ್ಗಾಮ್ನಲ್ಲಿ ಏನು ನರಮೇದ ನಡೆಯಿತು ಇಪ್ಪತ್ತಾರು ಭಾರತೀಯ ಪ್ರಜೆಗಳ ನರಮೇದ ಆಯಿತು ಆ ಒಂದು ಖಂಡಿಸುವ ಉದ್ದೇಶ ಅದ್ರ ಜೊತೆಗೆ ಕಾಂಗ್ರೆಸ್ಸಿನ ಕೆಲ ಶಾಸಕರು ಕೆಲವೊಂದು ಮಂತ್ರಿಗಳು ಕೆಲವೊಂದು ಕಾಂಗ್ರೆಸ್ಸಿನ ಪದಾಧಿಕಾರಿಗಳು ಬಿಜಾಬ್ದಲ್ಲಿಯೂ ಕೂಡ ಕಾಂಗ್ರೆಸ್ಸಿನ ಕೆಲ ಪದಾಧಿಕಾರಿಗಳು ಪತ್ರಿಕಾ ಹೇಳಿಕೆಯನ್ನ ಕೊಟ್ಟಿದ್ದರ ಆ ಹೇಳಿಕೆಗಳ ವಿರುದ್ಧವೂ ಕೂಡ ನಾ ಖಂಡಿಸಲಿಕ್ಕೆ ಈ ಪತ್ರಿಕಾಗೋಷ್ಠಿಯನ್ನು ಕರೆದಿದೆ ಕಾಂಗ್ರೆಸ್ ಸರ್ಕಾರ ನಾಚಿಗೆ ಒಂದು ವ್ಯವಸ್ಥೆಗಳು ನಡೀತಾ ಇದೆ ಯಾಕಂದ್ರೆ ಕಾಶ್ಮೀರ ನಡೆದಂಥ ಏನು ದುರ್ಘಟನೆಗೆ ಇಡೀ ಭಾರತ ದೇಶದ ಅಲ್ಪಸಂಖ್ಯಾತರ ಸಂಘಟನೆಗಳು ಕೂಡ ಖಂಡಿಸಿದವು ಒಂದು ಮಾನವತೆಯ ಮಾನವತೆ ಆದರ ಮೇಲೆ ಭಾಳಷ್ಟು ಅಲ್ಪಸಂಖ್ಯಾತ ಸಂಘಟನೆಗಳು ಖಂಡಿಸಿದವು ಆದರೆ ಕಾಂಗ್ರೆಸ್ಗೆ ಏನಾಗಿದೆ ಕಾಂಗ್ರೆಸ್ಸಿನ ಏನಾಗಿದೆ ಇವತ್ತು ಅಲ್ಲಿ ಕಾಶ್ಮೀರದಲ್ಲಿ ಇಪ್ಪತ್ತಾರು ಜ ಭಾರತೀಯ ಪ್ರಜೆಗಳ ಆದರೂ ಕೂಡ ಅಲ್ಲಿ ಅವರ ಸಂಬಂಧಿಕರು ಕೊಟ್ಟಂಥ ಮಾಹಿತಿ ಅವರು ಹಿಂದೂನ ತಿಳ್ ಪರೀಕ್ಷೆ ಚೆಕ್ ಮಾಡಿ ಕೊಲೆಗೈದರು ಅಂತಕ್ಕಂಥದ್ದನ್ನು ಹೇಳಿದರೂ ಕೂಡ ಕೆಲವೊಂದು ಕಾಂಗ್ರೆಸ್ಸಿನ ಮನಸ್ಸಿ ಪದಾಧಿಕಾರಿಗಳು ಶಾಸಕ ಕೆಲವೊಂದು ಶಾಸಕರು ಇಲ್ಲ ಅವರು ಹಾಗೆ ಚೆಕ್ ಮಾಡಿಲ್ಲ ನಿಮ್ಗೆ ಏನು ಸಾಕ್ಷಿಸಿ ಬೇಕ್ರಿ ಅಲ್ಲಿ ಇಪ್ಪತ್ತಾರು ಪ್ರಜೆಗಳೇನು ಸಾವು ಆಗ್ಯತ್ಲ ನಮೇದಾಗ್ಯತ್ಲಾ ಅವರೆಲ್ಲರೂ ಹಿಂದೂಗಳಲ್ವಾ ಇದಕ್ಕೆ ಹೆಚ್ಚು ಸಾಕ್ಷಿ ಏನ್ ಬೇಕು ನಿಮಗ ನೀವು ಒಂದು ಹೋಟಿನ ರಾಜಕಾರಣಕ್ಕಾಗಿ ಅಲ್ಪಸಂಖ್ಯಾತರ ಮನಸ್ಸನ್ನು ಹಲಸಕ್ಕಾಗಿ ನೀವೇನು ಮಾಡ್ತಾ ಇದ್ದೀರಿ ನಿಮಗೆ ಇವತ್ತಿನ ಪರಿಸ್ಥಿತಿಯಲ್ಲಿ ಯಾರೂ ಮತದಾನ ಮಾಡಲಿಕ್ಕೆ ಸಿದ್ಧರಿಲ್ಲ ಇವತ್ತು ಕಾರ್ಮಿಕರ ಕೆಲಸ ಇಲ್ಲ ಅವ್ರು ನಿಮ್ಗೆ ಮತ ಓಟ್ ಹಾಕೋದಿಲ್ಲ ಗುತ್ತಿಗೆದಾರರಿಗೆ ಕೆಲಸ ಮಾಡಿಸ್ಕೊಂಡು ಅವರು ಪೇಮೆಂಟ್ ಕೊಡ್ತಾ ಇಲ್ಲ ಅವ್ರು ನಿಮ್ಗೆ ಓಟ್ ಹಾಕೋದಿಲ್ಲ ರೈತರಿಗೆ ಸರ್ಕಾರ ಬಂದು ಸ್ವಲ್ಪ ದಿವಸದಲ್ಲೇನ ಕಿಸಾನ್ ಸನ್ಮಾನ್ ಯೋಜನೆಯನ್ನು ಬಂದು ಬಂದ್ ಮಾಡಿದ್ರಿ ಸರ್ಕಾರದಿಂದ ಬರ್ತಕ್ಕಂಥ ಸಾಕಷ್ಟು ಯೋಜನೆಗಳಿದ್ದು ರೈತರಿಗೆ ಅನುಕೂಲ ಆಗುವಂಥವು ಎಲ್ಲ ಯೋಜನೆ ಬಂದ್ ಮಾಡಿರಿ ರೈತರು ಕೂಡ ತಮಗೆ ಓಟ್ ಹಾಕೋದಿಲ್ಲ ಎಷ್ಟು ಎಷ್ಟು ಜನಾಂಗ ಅವ್ರನ್ನ ದುರ್ಬಳಕೆ ಮಾಡ್ಕೊಂಡ್ರಿ ಅವ್ರಿಗೆ ಓಟ್ ಹಾಕೋದಿಲ್ಲ ನಮ್ಗೆ ಏನಾರು ಓಟ್ ಹಾಕಿ ಉಳಿದ್ ಅಲ್ಪಸಂಖ್ಯಾತರ ಆದ್ರೆ ನಿಮ್ಗೆ ನೆನಪಿರಲಿ ಅಲ್ಪಸಂಖ್ಯಾತರು ಕೂಡ ನೀವು ಅವ್ರಿಗೇನು ಮಾಡಿರಿ ಐವತ್ತು ವರ್ಷದಲ್ಲಿ ನೀವು ಸರ್ಕಾರ ನಡೆಸಿರಿ ಅಲ್ಪಸಂಖ್ಯಾತರು ಏನು ಸ್ವಾವಲಂಬಿ ಕೆಲಸ ಹಾಕಿ ಕೊಟ್ಟಿರಿ ನೀವು ಅಲ್ಪಸಂಖ್ಯಾತರು ಕೂಡ ನಿಮ್ಮಿಂದ ದೂರ ಸರಿತಾರೆ ಸರದಿ ಸರಿತಾರೆ ಮರುದಿನ ಮಾನದಲ್ಲಿ ಕಾಂಗ್ರೆಸ್ನ ಮುಖ್ಯಮಂತ್ರಿಗಳೇ ಇವತ್ತು ಯುದ್ಧ ಬೇಡ ಅಂತ ಹೇಳೋದು ಇವತ್ತು ರಾಷ್ಟ್ರ ಮಟ್ಟದ ಅಧ್ಯಕ್ಷರಾದಂಥ ಖರ್ಗೆಜಿ ಅವರು ನಾವು ಸರ್ಕಾರಕ್ಕೆ ಬೆನ್ನೆಲಾಗಿರ್ತೇವೆ ಅಂತ ಹೇಳ್ತಾರೆ ನಿಮ್ಮಲ್ಲಿ ನೀತಿಗಳು ನೇತಿಗಳು ಅಂದರೆ ಒಟ್ಟಾರೆ ನೀವು ದೇಶದ ಭದ್ರತೆ ಬಗ್ಗೆ ನಿಮಗೆ ಕಾಳಜಿ ಇಲ್ಲ ನಿಮ್ಮನ್ನು ಕೇಳಿ ಕೇಂದ್ರ ಸರ್ಕಾರ ಕೆಲಸ ಮಾಡಬೇಕು ಅವಶ್ಯಕತೆ ಇಲ್ಲ ನಿಮ್ಮ ಮನಸ್ಥಿತಿ ಅವ್ರಿಗೆ ಅರ್ಥ ಆಗೈತೆ ಕೇಂದ್ರ ಸರ್ಕಾರಕ್ಕೆ ಯಾವಾಗ ಭಾರತ ಈ ಮೋದಿಯವರು ಪ್ರಧಾನಮಂತ್ರಿ ಆದರೂ ದೇಶ ಪ್ರಜೆಗಳಿಗಾಗಿ ನಡೀತದೆ ಅಂತಕ್ಕಂಥದ್ದು ಒಂದು ವಾತಾವರಣ ದೇಶದಲ್ಲಿ ಕ್ರಿಯೇಟ್ ಆಗೈತಿ ಇವತ್ತು ಅವ್ರು ನಿರ್ಣಯ ಮಾಡ್ತಾರೆ ಯಾವುದು ಏನು ಮಾಡಬೇಕು ನಿರ್ಣಯ ಮಾಡ್ತಾರೆ ನಿಮ್ಮ ಅವಶ್ಯಕತೆ ಇಲ್ಲ ಮೊನ್ನೆ ಬೆಳಗಾವಿ ನಡೆದಂಥ ಒಂದು ವೇದಿಕೆ ಮೇಲೆ ನೀವು ಒಬ್ಬ ಪೊಲೀಸ್ ಅಧಿಕಾರಿಗೆ ಕೈ ಹತ್ತಿರಿ ಅಂದ್ರೆ ಪೊಲೀಸರಿಗೆ ಏನು ಗೌರವ ಕೊಡ್ತಾಯಿದ್ದೀರಿ ಕಾನೂನಿಗೆ ಏನು ಗೌರವ ಕೊಡ್ತಾಯಿದ್ರಿ ನೀವು ಅಂದ್ರೆ ಪೊಲೀಸರಿಗೆ ಮುಖ್ಯಮಂತ್ರಿನ ಈ ರೀತಿ ವರ್ತನೆ ಮಾಡಿದರೆ ಸಾಮಾನ್ಯ ಜನರು ಯಾವ ರೀತಿ ವರ್ತಿಸಿ ಮಾಡಿ ವರ್ತನೆ ಮಾಡ್ತಾರೆ ಪೊಲೀಸ್ ಇಲಾಖೆ ಮೇಲೆ ಇವತ್ತು ರಕ್ಷಣೆ ಮಾಡಬೇಕಾದಂತ ಪೊಲೀಸರಿಗೆ ಏನು ಈ ರೀತಿ ವರ್ತ ಮಾತಾಡ್ ಮಾಡಿದರೆ ಮುಂದೆ ನಮ್ಮ ರಾಜ್ಯದ ಭವಿಷ್ಯ ಏನು ಅದಕ್ಕಾಗಿ ಇವತ್ತು ಕಾಂಗ್ರೆಸ್ನ ಒಂದು ಈ ಕಾಶ್ಮೀರ ನಡೆದಂಥ ಪಹಲ್ಗಾಮ್ ದಾಳಿಯ ಕುರಿತು ಕೊಟ್ಟಂಥ ಹೇಳಿಕೆಗಳನ್ನ ಖಂಡಿಸಿ ನಾನು ಮುಖ್ಯ ವಿಷಯಕ್ಕೆ ಬರ್ತಾಯಿದ್ದೀನಿ ಇವತ್ತು ರಾಜ್ಯದ ಆದೇಶ ಮೇರೆಗೆ ಭಾರತೀಯ ಜನತಾ ಪಕ್ಷ ರಾಜ್ಯದ ಆದೇಶ ಮೇರೆಗೆ ಕೇಂದ್ರದಲ್ಲಿ ಒಂದು ನಿರ್ಣಯ ಆಗ್ಯದ ಭಾರತ ದೇಶದಲ್ಲಿರ್ತಕ್ಕಂಥ ಪಾಕಿಸ್ತಾನ ಪ್ರಜೆಗಳು ಭಾರತವನ್ನು ಬಿಟ್ಟು ಅವ್ರು ಹೋಗಬೇಕು ಅಂತಕ್ಕಂಥದ್ದು ಕೆಲವೊಂದು ಇನ್ನೂ ರಾಜ್ಯಗಳು ಇನ್ನೂ ಮೇನ್ಮೇಷ ಹಾಕ್ತಾ ಇದ್ದಾವೆ ಅದಕ್ಕೆ ನಾನು ಬಿಜಾಪುರ ಜಿಲ್ಲಾಧಿಕಾರಿಗಳಿಗೆ ತಮ್ಮ ಮೂಲಕ ಮನವಿ ಮಾಡ್ತಾ ಇದ್ದೀನಿ ಭಾರತ ಇಲ್ಲಿರ್ತಕ್ಕಂಥ ಪಾಕಿಸ್ತಾನ ಪ್ರಜೆಯನ್ನು ಗುರುತಿಸಿ ಅವರನ್ನು ನೀವು ಅವರ ದೇಶಕ್ಕೆ ಕಳಿಸ್ತಕ್ಕಂಥ ಒಂದು ವ್ಯವಸ್ಥೆಯನ್ನು ಮಾಡಬೇಕು ಅಂತಕ್ಕಂಥ ಒಂದು ವಿಚಾರವನ್ನು ತಮ್ಮ ಮೂಲಕ ಹೇಳಿ ನಾಳೆನೂ ಕೂಡ ನಾವು ಜಿಲ್ಲಾಧಿಕಾರಿಗಳಿಗೆ ಮನವಿಯನ್ನು ಕೂಡ ಸಲ್ಲಿಸರಿದ್ದೀವಿ ಆದ್ದರಿಂದ ಇವತ್ತು ಈ ವಿಷಯವನ್ನು ಪತ್ರಿಕೆಗೋಷ್ಠಿಗೆ ಕರೆದಿದ್ದೆ ಇವಾಗ ಅದು ಜಿಲ್ಲಾಧಿಕಾರಿಗಳಿಗೆ ಮಾಹಿತಿ ನಾವು ನಮಗ ನಮಗೆ ಜಿಲ್ಲಾಧಿಕಾರಿಗಳಿಗೆ ಮಾಹಿತಿ ಇಲ್ಲ ಇಲ್ಲ ನಮ್ಗೆ ಹೆಂಗ ಮಾಹಿತಿ ಇರ್ತದೆ ಸರ್ ಅದ ನಮಗೆ ಅದಕ್ಕೆ ನಾವು ದೇಶಾದ್ಯಂತ ಎಲ್ಲ ಜಿಲ್ಲೆಗಳಲ್ಲೂ ಕೂಡ ಜಿಲ್ಲಾಧಿಕಾರಿಗೆ ಮನವಿ ಈ ಜನಸಾಮಾನ್ಯರು ಕೂಡ ಜನಸಾಮಾನ್ಯರು ಕೂಡ ಇದು ಮಾಹಿತಿ ಹೋಗ್ಲಿ ಜನಸಾಮಾನ್ಯರಿಗೆ ಏನಾದರೂ ಮಾಹಿತಿ ಇದ್ರೆ ಜಿಲ್ಲಾಧಿಕಾರಿಗಳಿಗೆ ಅವ್ರಿಗೆ ಮಾಹಿತಿ ಕೊಡ್ಲಿ ಜಿಲ್ಲಾಧಿಕಾರಿಗಳಿಗೆ ಮಾಹಿತಿ ಇರ್ದಿಂತ ವಿಷಯಗಳು ತಂಗೇನ ಇದ್ದು ಅಂದ್ರೆ ಜನಸಾಮಾನ್ಯ ಗೋತ್ರ ಜನಸಾಮಾನ್ಯರು ಜಿಲ್ಲಾಧಿಕಾರಿ ತಿಳಿಸ್ಲಂತಕ್ಕಂಥದ್ದ ತಮ್ಮ ಮೂಲಕ ಮನವಿ ಮಾಡ್ತಾ ಇದ್ವಿ ಮಾಡಿದೀವಿ ಸರ್ ನಾವು ಎಲ್ಲಾ ಮಂಡಲದಲ್ಲಿ ಕೂಡ ಮಾಡಿದೆವು ಬಿಜಾಪುರದಲ್ಲೂ ಕೂಡ ನಾವು ಅದನ್ನು ಪ್ರತಿ ಪ್ರೊಟೆಸ್ಟ್ ಮಾಡಿದ್ದೆವು ಶಿವ